ಆರಾಧನಾ ಹಳ್ಳಿಯಲ್ಲಿ ಈ ಮ ಎಂತ ಚಿಕ್ಕ ಚಿಕ್ಕ ಗುಡಿಗಳಿಗೆ, ಯಾಕಂದ್ರೆ ಬಡವರು ಚಿಕ್ಕ ಚಿಕ್ಕ ಗುಡಿಗಳಲ್ಲಿ ಕಟ್ಕೊಂಡಿರ್ತಾರೆ, ಅದಕ್ಕೆ ಆ ಮೈಯು ತೊಳೆದಿರಲ್ಲ, ಹೂವು ಹಾಕಲ್ಲ, ಮಂಗಳಾರತಿನೂ ಮಾಡ್ತಾ ಇರ್ಲಿಲ್ಲ. ಬಂಗಾರಪ್ಪಾಜಿಯವರು ಆ ಸಂದರ್ಭದಲ್ಲಿ ಆರಾಧನಾ ಅಂತ ಹೇಳಿ ತಂದು ಯಾವ್ದು ಚಿಕ್ಕ ಚಿಕ್ಕ ಗುಡಿಗಳಿಗೂ ಕೂಡ ಮಂಗಳಾರತಿ ಮಾಡಿ ಅದನ್ನ ಒಳ್ಳೆ ರೀತಿಯಲ್ಲಿ ಆರಾಧನೆ ಮಾಡ್ತಕ್ಕಂಥ ಕಾರ್ಯಕ್ರಮನ ಆರಾಧನಾ ಅಂತ ಹೇಳಿ ತಂದಿರ್ತಕ್ಕಂಥದ್ದು ಸಾಕಷ್ಟು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ. ನಾನು ಮಾತಾಡಕ್ಕೆ ಇನ್ನೂ ಹೆಚ್ಚು ಆಸೆ ಇದೆ, ತುಂಬಾ ಮಾತಾಡಬೇಕು ಅಂತ ಹೇಳಿ. ಯಾಕಂದ್ರೆ ಇಂಥ ಗ್ರಾಮಗಳಿಗೆ ಬಂದು ನಾವು ನೀವು ಇಷ್ಟೊಂದು ಪ್ರೀತಿ ವಿಶ್ವಾಸ ತೋರಿಸಿದಾಗ ನಮ್ಮ ಮನಸ್ಸಲ್ಲಿ ಇರ್ತಕ್ಕಂಥದ್ದು ಹೇಳ್ಕೊಡೋದು ಬಹಳ ಸಂತೋಷ ಆಗ್ತದೆ. ಸ್ವಲ್ಪ ಕಾಲ ಮಿತಿಯಲ್ಲಿ ಇದ್ದೀನಿ, ಯಾಕಂದ್ರೆ ಇವತ್ತಿಲ್ಲಿ ಮುಗಿಸಿ ನಾನು ರವಿಕುಮಾರ್ ಅವರೇ ಬೆಂಗಳೂರಿಗೆ ಹೋಗಿ ಇವತ್ತು ದುಬೈಗೆ ಬೇರೆ ಹೋಗೋದಿದೆ. ನಾಳೆ ಅವರು ಸ್ವಲ್ಪ ನಮ್ಮ ಕನ್ನಡಿಗರ ಒಂದು ಕಾರ್ಯಕ್ರಮ ನಾಳೆ ನಾಡ್ದು ಇದೆ ಸರ್, ಎಂಟು ಗಂಟೆಗೆ ನನ್ನ ಫ್ಲೈಟು. ಅದಕ್ಕೆ ಸ್ವಲ್ಪ ನಾನು ಕೆಲವು ವಿಚಾರಗಳನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಶಿಕ್ಷಣ ಇಲಾಖೆ ಸುಮಾರು ಎಪ್ಪತ್ತಾರು ಸಾವಿರ ಶಾಲೆ ಶಾಲೆಗಳು ಬರ್ತಾವೆ. ಬಹಳ ದೊಡ್ಡ ಇಲಾಖೆ, ಇಡೀ ರಾಜ್ಯದಲ್ಲಿ ಬಹಳ ದೊಡ್ಡ ಇಲಾಖೆ ಯಾವುದು ಅಂತಂದ್ರೆ ಸರ್ಕಾರಿ ನೌಕರರಲ್ಲಿ ಸುಮಾರು ಶೇಕಡವಾರು ಎಪ್ ಮೂವತ್ತ ಆರು ಮೂವತ್ತೇಳು ಪರ್ಸೆಂಟ್ ನನ್ನ ಇಲಾಖೆಯಲ್ಲೇ ಎಲ್ಲ ಸರ್ಕಾರಿ ನೌಕರರು ಇವತ್ತು ಕೂಡ ಇರೋದು. ಟೀಚರ್ಸ್ ಇರ್ಬೋದು, ನಮ್ಮ ಅಧಿಕಾರಿಗಳಿರ್ಬೋದು, ಡಿ ಡಿ ಪೈ ಇವರೆಲ್ಲ ತಗೊಂಡಾಗ ಶೇಕಡವಾರು ಮೂವತ್ತೇಳು ಪರ್ಸೆಂಟ್ ಬರುತ್ತೆ. ಎಪ್ಪತ್ತಾರು ಸಾವಿರ ಶಾಲೆ ಇದೆ, ಅನುದಾನಿತ ಶಾಲೆ, ಸರ್ಕಾರಿ ಶಾಲೆ ಮತ್ತೆ ಅನುದಾನಿತ ರಹಿತ ಶಾಲೆ ಹನ್ನೆರಡನೇ ಕ್ಲಾಸ್ವರೆಗೂ, ಒಂದನೇ ಕ್ಲಾಸಿಂದ ಹನ್ನೆರಡನೇ ಕ್ಲಾಸ್ವರೆಗೂ. ಈಗ ಕೆಲವು ಕಡೆಗೆ L K G U K G ಕೂಡ ನಾವು ಕಲ್ಯಾಣ ಕರ್ನಾಟಕ ಮತ್ತೆ ಬೇರೆ ಬೇರೆ ಭಾಗದಲ್ಲೂ ಕೂಡ ನಾವು ಶುರು ಮಾಡಿದ್ವಿ. ಸುಮಾರು ಒಂದು ಕೋಟಿ ಎಂಟು ಲಕ್ಷ ಮಕ್ಕಳು ಬರ್ತಾರೆ ನಮ್ಮ ಇಲಾಖೆಯಲ್ಲಿ. ನಮ್ಮ ಅನುದಾನಿತ ಶಾಲೆ ಮತ್ತೆ ಸರ್ಕಾರಿ ಶಾಲೆಯಲ್ಲಿ ಸುಮಾರು ಐವತ್ತೇಳು ಲಕ್ಷ ಮಕ್ಕಳು ಇವತ್ತು ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥದ್ದು ನಡೀತಾ ಇದೆ. ಸಾಕಷ್ಟು ಕಷ್ಟಗಳಿದಾವೆ. ಶಿಕ್ಷಕರ ಕೊರತೆ ಹೇಳಿದ್ರು ರವಿಕುಮಾರ್ ಅವರು, ಅದೇ ರೀತಿ ಸಂಕನೂರವರು ಕೂಡ ಹೇಳಿದ್ರು. ಕೊಠಡಿಗಳ ಕೊರತೆ, ಶೌ ಶೌಚಾಲಯದ ಕೊರತೆ, ಟೀಚರ್ಸ್ ಕೊರತೆ, ಬೇಕಾದಷ್ಟು ಕೊರತೆಗಳಿದಾವೆ. ಆದ್ರೆ ಒಂದು ಹಂತಕ್ಕೆ ತಂದು ನಿಲ್ಲಿಸ್ತಕ್ಕಂಥ ವ್ಯವಸ್ಥೆಯನ್ನ ನಾನೊಬ್ಬ ಶಿಕ್ಷಣ ಸಚಿವನಾಗಿ, ಆ ಇದು ವಿಶೇಷವಾಗಿ ಇವತ್ತು ನಾನು ಯಾಕೆ ಬಹಳ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಇವತ್ತು ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಅಂತೇಳಿ ನಾವು ಶುರು ಮಾಡಿದ್ವಿ. ನಾನು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಅವ್ರ ಹತ್ರ ಹೋಗಿ ಒಂದು ಯೋಚನೆ ಮಾಡಿದೆ. ಯಾಕಂದ್ರೆ ಈಗ ರವಿಕುಮಾರ್ ಅವರು ಈ ಶಾಲೆಯಿಂದ ಬೆಳೆದು ಬಂದರು, ಅವರು ರಾಜ್ಯ ಮಟ್ಟದಲ್ಲಿ ಇವತ್ತು ಒಬ್ಬ ದೊಡ್ಡ ನಾಯಕರಾಗಿ ಆ ಅವ್ರದೇ ಆಗಿರ್ತಕ್ಕಂಥ ಒಂದು ವಿಚಾರಗಳನ್ನ, ಚಿಂತನೆಯನ್ನ ನೀವೆಲ್ಲರೂ ಕೂಡ ಮಾಧ್ಯಮದಲ್ಲಿ ಒಂದು ಪಕ್ಷದಲ್ಲಿ ಇದ್ರೂ ಕೂಡ ಅವರು ಸಾರ್ವಜನಿಕ ಕ್ಷೇತ್ರದಲ್ಲಿ ಇಷ್ಟು ಮಟ್ಟಕ್ಕೆ ಬೆಳೆದಿದ್ದಾರೆ. ಆದ್ರೆ ಅವ್ರು ಇಷ್ಟು ಮಟ್ಟಕ್ಕೆ ಬೆಳೆಯೋದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಇದೇ ಶಾಲೆ ಅನ್ನೋದನ್ನ ಇವತ್ತು ನೆನ್ಪಿಟ್ಕೊಂಡು ಆ ಕೊಡುಗೆಯನ್ನ ಅವ್ರ ಶಾಲೆ ಕೊಟ್ಟಿದ್ದಾರೆ. ಅವ್ರ ಸ್ವಂತ ಹಣದಲ್ಲಿ ಕೊಡೋದಲ್ಲದೆ ಅವರು ಸರ್ಕಾರದ ಬೇರೆ ಬೇರೆ ವ್ಯವಸ್ಥೆಯಲ್ಲಿ ಎಂ ಪಿ ಅವರು ಇರ್ಬೋದು, ಎಂ ಎಲ್ ಸಿ ಇರ್ಬೋದು, ಬೇರೆ ಬೇರೆದು ನನಗೂ ಕೂಡ ಮನವಿಯನ್ನ ಮಾಡಿದ್ದಾರೆ. ನಾನು ರವಿಕುಮಾರ್ ಅವರೇ, ನೀವೇನು ಇಪ್ಪತ್ತೈದು ಲಕ್ಷವನ್ನ ಕೇಳಿದ್ರಿ, ನನ್ನ ಇಲಾಖೆಯಲ್ಲಿ ಏನಾಗಿದೆ, ನಾನು ಕೊಠಡಿಗಳು ಕೊಡ್ಬೋದು, ಸ್ಟ್ರೈಟ್ ಆಗಿ ದುಡ್ಡು ಕೊಡೋದಕ್ಕೆ ನನ್ನ ಕೊರತೆ ಇದೆ. ಆದ್ರೆ ಯಾವ ರೀತಿ ನಿಮಗೆ, ಯಾಕಂದ್ರೆ ಇಷ್ಟೊಂದು ನೀವು ಸಹಕಾರ ಮಾಡಿದ್ರಿ, ನಾನು ಯಾವ ರೀತಿ ನಿಮಗೆ ಅನುಕೂಲವನ್ನ ಮಾಡ್ಕೊಡ್ಬೇಕು ಅದನ್ನ ನಾನು ಜವಾಬ್ದಾರಿಯನ್ನ ತಗೊಂಡು ನಾನು ನಿಮ್ ಜೊತೆ ಚರ್ಚೆ ಮಾಡಿ ನಾನು ಮಾಡ್ತಕ್ಕಂಥದ್ದು. ಅದ್ರ ಜೊತೆಗೆ ಮಕ್ಕಳ ಭವಿಷ್ಯಕ್ಕೆ ಏಳನೇ ಕ್ಲಾಸ್ವರೆಗೂ ಇದೆ, ಹೈಸ್ಕೂಲ್ ಬೇಕು ಅಂದ್ರೆ ಎಂಟನೇ ಕ್ಲಾಸ್ ಇವತ್ತೇ ಘೋಷಣೆ ಮಾಡ್ತಾ ಇದ್ದೀನಿ, ಕೊಟ್ಟು ಬಿಡ್ತೀನಿ ಎಂಟನೇ ಕ್ಲಾಸ್.
ಒಂಬತ್ತು ಹತ್ತು ನಿಮ್ಮ ಮಕ್ಕಳ ಸಂಖ್ಯೆ ಏನಾದ್ರು ತಂದ್ರೆ ಅದನ್ನು ಕೂಡ ಹಂಗೆ ಕ್ರಮೇಣ ಕೊಡ್ತಕ್ಕಂಥ ಜವಾಬ್ದಾರಿ ನಾನು ತಗೊಳ್ತೀನಿ. ಯಾಕಂದ್ರೆ ಮಕ್ಕಳು ಈ ಶಾಲೆಯಿಂದ ಬೇರೆ ಶಾಲೆಗೆ ಹೋಗ್ಬಾರ್ದು, ಅವರು ಸರ್ಕಾರಿ ಶಾಲೆಯಲ್ಲಿ ಓದಬೇಕು. ಈಗ ನೋಡಿ, ಪುಸ್ತಕ ಪುಸ್ತಕ ಫ್ರೀ ಕೊಡ್ತಾರಲ್ವ? ಹೌದಾ? ಶೂಸ್ ಕೊಡ್ತಾರ, ಸಾಕ್ಸ್ ಕೊಡ್ತಾರ, ಬೆಳಗ್ಗೆ ಹಾಲು ಕೊಡ್ತಾರ, ರಾಗಿ ಮಾಲ್ಟ್ ಕೊಡ್ತಾರ, ಒಳ್ಳೆ ಟೀಚರ್ ಇದಾರ, ಮಧ್ಯಾಹ್ನ ಬಿಸಿ ಊಟ ಕೊಡ್ತಾರ, ವಾರದಲ್ಲಿ ಎಷ್ಟು ಮೊಟ್ಟೆ ಕೊಡ್ತಾರೆ? ಎಲ್ಲರೂ ಒಂದೊಂದು ಲೆಕ್ಕ ಹೇಳ್ತಿರಲ್ಲ. ವಾರದಲ್ಲಿ ಮುಂಚೆ ಒಂದು ಎರಡು ಮೊಟ್ಟೆ ಕೊಡೋದನ್ನ ಇವಾಗ ವಾರದಲ್ಲಿ ಆರು ಮೊಟ್ಟೆ ಕೊಡ್ತಕ್ಕಂಥದ್ದನ್ನ ಇವತ್ತು ನೀವು ಪೌಷ್ಟಿಕತೆಯನ್ನ ನಾವು ಕೊಡ್ತಾ ಇದೀವಿ. ನೀ ಲೆಕ್ಕ ಹಾಕ್ಬೇಡ, ಅವನ್ ಲೆಕ್ಕ ಹಾಕ್ತಾನೆ. ನಾನು ಟೀಚರ್ಸಿಗೆ ನಾ ಹೇಳ್ತೀನಿ, ಕೆಲವು ಕಡೆ ಏನ್ ಮಾಡ್ತೀರಿ ನೀವು, ಮೊಟ್ಟೆ ನಾಲ್ಕು ದಿವಸ ಇನ್ನೆರಡು ಚೀಕಿನೋ ಬಾಳೆಹಣ್ಣು ಮಾಡ್ತೀರಿ. ದಯವಿಟ್ಟು ಹಂಗೆ ಮಾಡ್ಬೇಡಿ. ಇದು ಮಕ್ಕಳ ಕಾರ್ಯಕ್ರಮ. ನಾನೇ ನಮ್ಮ ಅಪ್ಪನ ಮನೆಯಿಂದ ಏನ್ ತಂದಿಲ್ಲ. ಮಕ್ ಮೊಟ್ಟೆ ಹೋಗ್ಬೇಕಂದ್ರೆ ಮೊಟ್ಟೆ ಹೋಗ್ಬೇಕು. ನೀವು ಅದನ್ನ ಕೇಳ್ಬೇಕಾಗತ್ತೆ, ನಿಮ್ಮ ಹಕ್ಕದು ಮೊಟ್ಟೆ. ನಾವು ನಮ್ಮ ಬೆಳಗ್ಗೆ ಹೋಗಿ ನಮಾಜ. ಓಕೆನಾ? ಎಲ್ಲರಿಗೂ ನಮಸ್ಕಾರ. ದಯವಿಟ್ಟು ನೀವು ಹೊರಡ್ರಿ, ಮತ್ತೆ ಮನವಿ ಕೊಡಿ.